ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dhruvasarja. ಅಕ್ಟೋಬರ್ ಆರನೇ ತಾರೀಕು ನನ್ನ ಜನ್ಮದಿನ. ಆ, ಜನ್ಮದಿನ ಅಂದಿದ ತಕ್ಷಣ ಮನೆ ಹತ್ರ ತುಂಬಾ ಜನ ಬಂದು, ಆ, ಎಲ್ಲ ತಾಯಂದಿರು ಮಕ್ಕಳೆಲ್ಲ ಬಂದು ಆ, ಆಶೀರ್ವಾದ ಮಾಡ್ತಾ ಇದ್ರಿ ಪ್ರತಿ ವರ್ಷ. ಈ ವರ್ಷ ಒಂದು ಸ್ವಲ್ಪ ಸ್ಮಾಲ್ ಚೇಂಜ್ ಏನಂದ್ರೆ, ಅಕ್ಟೋಬರ್ ಐದನೇ ತಾರೀಕು ನಮ್ಮ ಆ, ಉತ್ತರ ಕರ್ನಾಟಕ ಅಂದ್ರೆ ನಮ್ಮ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಇರ್ತೀನಿ. ಆ, ನನ್ನ ವಿ ಐ ಪಿಸ್ನೆಲ್ಲ ಮೀಟ್ ಮಾಡಿಕೊಂಡು ಆರನೇ ತಾರೀಕು ಆರನೇ ತಾರೀಕು ಮಾರ್ಟಿಂದು ಪ್ರೀ ರಿಲೀಸ್ ಇವೆಂಟು ದಾವಣಗೆರೆಯಲ್ಲಿ ನಡೀತಾ ಇದೆ. ನನ್ನ ಜನ್ಮದಿನ ಬೇರೆ, ಎಲ್ಲ ತಾಯಂದಿರು ಆ, ಬಂದು ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. And also <laughs> Davanagere is very very special. ಏನಕ್ಕೆ ಅಂದರೆ ಪೊಗರು ಪ್ರೀ ರಿಲೀಸ್ ಇವೆಂಟು ದಾವಣಗೆರೆಯಲ್ಲೇ ಆಯಿತು. ಒಂದು ಪಾಸಿಟಿವ್ ವೈಬ್ಸು, ಉತ್ತರ ಕರ್ನಾಟಕ ಅಂದ್ರೆ ಒಂದು ಪಾಸಿಟಿವ್ ವೈಬ್ಸು. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಆ,